ಒಂದು ಯೋಜನೆ ಮಾಡಿದಾಗ ವಿರೋಧ ಪರ ಇವೆಲ್ಲ ಇದ್ದೇ ಇರ್ತವೆ. ಇದಕ್ಕೆ ಸಾಮಾನ್ಯವಾಗಿ ಯಾವುದೇ ಒಂದು ದೊಡ್ಡ ಯೋಜನೆ ಮಾಡ್ಬೇಕಾದ್ರೆ ಮಾಡೇ ಮಾಡ್ತಾರೆ. ನಾನು ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಪ ಇದು ಹೊತ್ತು ಪಂಪ್ ಸ್ಟೋರೇಜಿಗೆ ಈಗಾಗಲೇ ಕೇಂದ್ರ ಮತ್ತು ಸರ್ಕಾರ ಅನುಮೋದನೆ ಕೊಟ್ಟಾಗಿದೆ, ಎಲ್ಲ ರೆಡಿಯಾಗಿದೆ. ಇನ್ನೇನು ನಮ್ಮ ಅಲ್ಲಿದ್ದು ಜನರದ್ದು ಏನು ಎಷ್ಟು ಜನ ಇದ್ದಾರೆ, ಭಾಳ ಜನ ಇಲ್ಲ, ಒಂದು ಐದಾರು ಮನೆ ಹೋಗ್ತಾ ಇದ್ದವು. ಅವರಿಗೂ ಪರಿಹಾರ ಕೊಡೋದ್ರ ಬಗ್ಗೆ ಮಾತಾಡಿದ್ದೀವಿ. ನಮ್ಮ ಉದ್ದೇಶ ಏನಂದರೆ, ಇವತ್ತು ಭಾಳ ನಾನು ನೋಡಿದೆ, ಮಾಜಿ ಎಮ್ ಎಲ್ ಎ ನಾನು ಬೆಳಗ್ಗೆ ಪ್ರೆಸ್ ಮೀಟಲ್ಲಿ ಕೇಳಿದೆ, ಓ ಏನು ಇಷ್ಟು ದೊಡ್ಡ ಯೋಜನೆ ಏನಕ್ಕೆ ತಂದಾರ ಅಂದರೆ ದುಡ್ಡು ಹೊಡ್ಕೊಳಕ್ಕೆ ತಂದಿಯಾರ ಅಂತ. ಅಂದರೆ ಇವರೆಲ್ಲ ಯಡಿಯೂರಪ್ಪನವರು ದುಡ್ಡು ಹೊಡೆಯೋಕ್ಕೆ ಇಷ್ಟು ದಿನ ಯೋಜನೆ ತಂದಿದ್ರು ಏನೋ ಬಹುಶಃ. ಇವ್ರು ಹಂಗಾರೆ ಇವ್ರು ಹಾಲಪ್ಪನವರು ಬರೀ ದುಡ್ಡು ಹೊಡೆಯೋಕ್ಕೆ ಯೋಜನೆ ತಂದಿರ್ಬೇಕು, ಅವ್ನು ಅವ್ನು ಅದೇ ಕನಸು ಇರ್ಬೇಕು, ಬಹುಶಃ ಇರ್ಬೇಕು. ನೋಡಿ, ಒಂದು ಜನ್ರೇಷನ್, ಮುಂದಿನ ಜನ್ರೇಷನಿಗೆ ಇವತ್ತು ಡ್ಯಾಮ್ ಕಟ್ಟೋಕ್ಕಾಗಲ್ಲ ಅಲ್ವಾ? ಇವತ್ತು ಒಂದು ಯೋಜನೆಯನ್ನು ತಂದು ಅದರದ್ದು ಏನು ಮುಂದಿನ ದಿವಸದಲ್ಲಿ ಕರೆಂಟನ್ನು ಇಡೀ ರಾಜ್ಯಕ್ಕೆ ಕೊಡುವಂಥದ್ದು. ಇವತ್ತು ಸಿದ್ಧದುರ್ಗ ಸೇತುವೆ ಆ ಭಾಗದ ಜನರಿಗೆ ಅನುಕೂಲ ಆಗಿತ್ತು, ನಾವೇನು ಅವ್ರಿಗೆ ಸ್ವಾಗತ ಮಾಡಲಿಲ್ವಾ? ಇದು ಇದಕ್ಕೆ ಯಾಕೆ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಅಂತೆ. ಇದು ಆ ಭಾಗದ ಜನರಿಗೆ ಇದಾಗಿದೆ ಅಂತೆ, ಇದರಿಂದ ಏನು ಉಪಯೋಗ ಇಲ್ಲ, ಇದರಿಂದ ರಾಜ್ಯದ ಜನರಿಗೆ ಉಪಯೋಗ ಆಗುತ್ತಲ್ಲ. ಹಾಂ, ಅದರಿಂದ ಇವತ್ತು ವಿರೋಧ ಮಾಡಿದವ್ರು ಯಾರೇ ಮಾಡಲಿ, ಇದು ಖಂಡಿತವಾಗಿಯೂ ನಿಲ್ಲಿಸುವಂಥ ಪ್ರಶ್ನೆ ಇಲ್ಲ. ನಾವು ರಾಜ್ಯ ಸರ್ಕಾರ ಇವತ್ತು ಈಗಾಗಲೇ ತೀರ್ಮಾನ ಮಾಡಿದೆ, ದುಡ್ಡು ಇಟ್ಟಾಗಿದೆ ಮತ್ತು ಕೇಂದ್ರ ಒಪಿನಿಯನು ಬಂದೋಗಿದೆ. ಅಂಥವ್ರು ಹೇಳೋರು ಎಂ ಪಿ ಅವರು ಇನ್ನೋರು ಕೇಂದ್ರದ ಹೋಗಿ ನಿಲ್ಲಿಸ್ಬೇಕಾಯ್ತು, ನೀವು ಕೊಡ್ಬೇಡ್ರಪ್ಪ ಅದು ಅಂತ ಹೇಳಿದರೆ ಅದು ನಡೀತಿತ್ತು. ಈಗೆಲ್ಲ ನಮ್ಮದು ಆರ್ಡ್ರ್ ಆಗೋಗಿದೆ, ಎಲ್ಲ ಮುಗ್ದೋಗಿದೆ, ಇದು ಫಾರೆಸ್ಟ್ ಕ್ಲಿಯರೆನ್ಸ್ ಆಗಿದೆ, ಎಲ್ಲ ಮುಗ್ದೋಗಿದೆ. ಹಾಗಾಗಿ ಸರ್ಕಾರ ರೆಡಿ ಇದೆ, ಅದು ನಾವು ರೆಡಿ ಮಾಡ್ತೀವಿ, ಮಾಡೇ ಮಾಡ್ತೀವಿ. ನೋಡು, ಹಾಲಪ್ಪನವ್ರು ಹೇಳಿದೆ ಪಂಪ್ ಸ್ಟೋರೇಜ್ ಬಗ್ಗೆ ಮಾತಾಡಿದ್ದಾರೆ ಬೆಳಿಗ್ಗೆ, ಹೇಳಿದೆ ನೋಡಿದೆ ಪ್ರೆಸ್ ಮೀಟಲ್ಲಿ, ಓಹ್ ದುಡ್ಡು ಹೊಡೆಯೋಕೆ ಸ್ಕೀಮ್ ಅಂತ ಇದು. ಹಂಗಾರೆ ಇವರೆಲ್ಲ ದುಡ್ಡು ಹೊಡೆಯೋ ಸ್ಕೀಮೇ ಮಾಡಿ ಬಂದಿರ್ಬೇಕು ಇಲ್ಲಿವರೆಗೆ ಅಂತ ಕಾಣ್ತೈತೆ ಅಲ್ಲ? ಅದೇ ಎಲ್ಲಾದ್ರೂ ಹಂಗಾರೆ ಸೇತುವೆಗೆ ಹೊಡ್ಕೊ ತಿಂದಿರ್ಬೇಕು ಇವ ಎಲ್ಲರೂ. ಅದು ಮೊನ್ನೆ ಸೇತುವೆ ದುಡ್ಡು ಹೊಡ್ಕೊ ತಿಂದಿರ್ಬೇಕು ಇವನು, ಅದಕ್ಕೆ ಹಂಗೆ ಹೇಳ್ತಾನೆ, ಇವನಿಗೆ ರುಚಿ ಹತ್ತಿ ಮಾಡಿರ್ಬೇಕು ಹಂಗೆ. ಹಾಗಾಗಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗಿದೆ, ಆಗ್ಲಿ ಬಿಡಿ, ಅದ್ರಲ್ಲಿ ಏನಿದೆ ಅಲ್ವಾ? ಅದರಿಂದ ಏನಾಗುತ್ತೆ ಅಲ್ವಾ? ಇವ್ರು ಮಾಡೋ ತಪ್ಪೇನಿದೆ? ನಮ್ಮ ಸರ್ಕಾರ ಮಾಡ್ತಾ ಇದೆ, ಅದು ಅವೇ ಏನು ನಡೀತದೋ ನಡೆಯಲೋ ಅನ್ನೋದಲ್ಲ. ಸರ್ಕಾರ ಇಷ್ಟು ದುಡ್ಡು ಕೊಟ್ಟ ಮೇಲೆ ಅದು ಬಂದೇ ಬರ್ತದೆ, ಕರೆಂಟ್ ಪವರ್ ಬಂದೇ ಬರ್ತದೆ. ಇವರು ಇವರೇ ಹೇಳೋದು ಅಲ್ಲಿ ಇಷ್ಟು ಹೆಂಗಾಗುತ್ತೆ, ಈ ಕರೆಂಟ್ ಅದು ಹೆಂಗೆ ತೊಗೊಂಡೋಗ್ತೀರಿ, ಇಷ್ಟು ಕರೆಂಟ್ ಹೆಂಗೆ ತೊಗೊಂಡೋಗ್ತೀರಿ ಅಂತ ಇವ್ರದೇ ಚರ್ಚೆ, ಇವರೇ ಇಂಜಿನಿಯರು, ಇವರೇ ಎಲ್ಲ ಅದ್ರದ್ದು ಇದು ಮ್ಯಾನೇಜ್ಮೆಂಟ್ ಆಗ್ಬಿಟ್ಟಿದೆ. ಹಾಗಾಗಿ ಇವತ್ತು ಪಂಪ್ ಸ್ಟೋರೇಜು ಮಾಡೇ ಮಾಡ್ತೀವಿ, ಅದರಲ್ಲಿ ಯಾವ ತೊಂದರೆ ಇಲ್ಲ. ಈಗ ಜಾಗನೂ ನೋಡ್ಕೊಂಡು ಬಂದಿದ್ದೀವಿ. ಸದ್ಯದಲ್ಲಿ ಜಾರ್ಜ್ ಅವರು ಬರ್ತಾರೆ, ಅವ್ರ ಜೊತೆ ಕೂತ್ಕೊಂಡು ಅಲ್ಲಿ ಒಂದು ಭೇಟಿ ಮಾಡಿ ಅಲ್ಲಿರುವ ಸ್ಥಳೀಯರಿಗೂ ಸಹ ನೌಕರಿ ಕೊಡಬೇಕು ಮತ್ತು ಅವ್ರಿಗೆ ಜಾಗ ಕೊಡಬೇಕು, ಪರಿಹಾರ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ.
ಹಾಗೆ.